ನಮ್ಮ ಅತ್ತೆ ನಮ್ಮ ಮಾವ ಮಾತು ಕೇಳಿಕೊಂಡು ನಮ್ಮ ಯಜಮಾನ್ರು ತುಂಬ ಟಾರ್ಚರ್ ಕೊಡ್ತಾರೆ. ಬಗಲ ಕೊಟ್ಟಿರೋದು ನನ್ನನ್ನು ಮಕ್ಕಳಾಗೋ ಗಂಟ ಚೆನ್ನಾಗಿ ನೋಡ್ಕೊಂಡಿದ್ರು. ಆಮೇಲೆ ನಮ್ಗೆ ಟಾರ್ಚರ್ ಕೊಡ್ತವ್ರೆ. ನಮ್ಮ ನಮ್ಮ ಮನೆ ಕಡೆಯಿಂದ ದುಡ್ಡು ಇಸ್ಕೊಬಾ, ಒಡವೆ ಚೆನ್ನಾಗಿ ಕೊಟ್ಟಿಲ್ಲ ನಂಗೆ ಚೆನ್ನಾಗಿ ಅಂತ ಟಾರ್ಚರ್ ಕೊಡ್ತವ್ರೆ. ನಮ್ಮ ಅತ್ತೆ ಒಂದು ಕಡೆ ಟಾರ್ಚರ್, ತುಂಬ ಟಾರ್ಚರ್ ಕೊಡೋದು ನಮ್ಮ ಅತ್ತೆ ನಮ್ಮ ಮಾವ. ನಮ್ಮ ಅತ್ತೆ ನಮ್ಮ ಮಾವ ಮಾತು ಕೇಳಿಕೊಂಡು ನಮ್ಮ ಯಜಮಾನ್ರು ತುಂಬ ಟಾರ್ಚರ್ ಕೊಡ್ತಾರೆ. ಹೆಣ್ಮಕ್ಳಾಗವ್ರೆ ಅಂತ ಹೇಳ್ಬಿಟ್ಟು ತುಂಬ ಟಾರ್ಚರು. ನನ್ಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ, ಗಂಡು ಮಗು ಇಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೋಬೇಕು ಅಂತ ತುಂಬ ಟಾರ್ಚರು. ನಮ್ಮ ಅತ್ತೆ ನಮ್ಮ ಮಾವ ತುಂಬ ತುಂಬ ಬೈಯೋದು ಕೆಟ್ಟ ಕೆಟ್ಟದಾಗೆಲ್ಲ. ಹೋಗು ನಿನ್ನ ಹತ್ರ ನೀನೇನು ತಗೊಬಂದಿದೀಯಾ, ಎಷ್ಟು ಎಲ್ಲ ಕೊಟ್ಟಿದ್ರು ಏನು ಕೊಟ್ಟಿಲ್ಲ ನೀನು, ಹೋಗು ಮನೆಯಿಂದ ಆಚೆ ಹೋಗು, ನಾನು ಇನ್ನೊಂದು ಮದುವೆ ಮಾಡ್ತೀನಿ ನನ್ನ ಮಗನಿಗೆ ಅಂತೇಳ್ಬಿಟ್ಟು ತುಂಬ ಟಾರ್ಚರ್ ಕೊಡ್ತಾರೆ. ಡೈಲಿ ಊಟ ಮಾಡೋ ಟೈಮ್ಗೆ ತಟ್ಟೆ ಊಟ ಹಾಕ್ಕೊಂಡ್ರೆ ಚೆನ್ನಾಗಿ ಬೈದುಬಿಟ್ಟು ಊಟ ತಿನ್ನಿಸ್ದಿರ ತಟ್ಟೆ ಕಿತ್ಕೊತಾರೆ. ಸುಮ್ಮ ಸುಮ್ಮನೆ ಬೈದು ಬೈದು ಕೆಲಸ ಮಾ ಹೋಗು, ಅದು ಮಾಡು, ಮನೇಲಿ ಇದ್ಕೊಂಡಿದ್ರೆ ಯಾರು ನಿಮ್ಗೇನು ಬಂಗ್ಲೆ ಕೊಟ್ಟವ್ರಾ, ನಿಮ್ಮ ಮನೆಯವ್ರು ಏನು ಕೊಟ್ಟವ್ರೆ, ಹೋಗಿ ಫಸ್ಟು ಇಲ್ಲಿಂದ, ನಿಮ್ಗೇನು ಬಂಗ್ಲಾದಲ್ಲಿ ಇಕ್ಕೊಂಡು ಸಾಕೋಣಕ್ಕೆ ಆಚಾರ ಅಂತೇಳ್ಬಿಟ್ಟು ತುಂಬ ಬೈತಾರೆ ನಮ್ಮ ಅತ್ತೆ. ನಮ್ಮ ಅತ್ತೆಯಿಂದ ನಮ್ಮ ಅತ್ತೆ ನಮ್ಮ ಮಾವ ಹೇಳ್ಕೊಟ್ದಂಗೆ ನನ್ನ ಗಂಡ ಕೇಳ್ತವನೆ, ನನ್ನ ಮಾತು ಏನನ್ನೋದು ಕೇಳ್ತಾ ಇಲ್ಲ. ವರದಕ್ಷಿಣೆ ಏನು ಏನಾದರೂ ಕೇಳಿದ್ರೆ ಹೋಗಿ ನಿಮ್ಮ ಮನೆಗೆ, ನಿಮ್ಮಮ್ಮ ಮನೆಯಿಂದ ಎತ್ಕೊಬನ್ನಿರಿ, ನಮ್ಮ ಮನೆ ಹತ್ರ ಏನು ಅಂತ. ಮೂರು ಮಕ್ಳು ಗಂಡು ಮಕ್ಳು ಆಗಬೇಕಾಗಿತ್ತು, ಗಂಡು ಮಗು ಬೇಕು, ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ ಅಂತ ಟಾರ್ಚರ್ಸ್ ಜಾಸ್ತಿ. ನಮ್ಮ ಅತ್ತೆ ನಮ್ಮ ಮಾವ ಟಾರ್ಚರು, ಇನ್ನೊಂದು ಮದುವೆ ಮಾಡ್ತೀನಿ, ಓಡಿಸ್ಬಿಡ್ತೀನಿ ಅಂತೇಳ್ಬಿಟ್ಟು. ರಾಮ್ ರೆಡ್ಡಿ ಗಂಗಾವತಮ್ಮ. ಏಳು ವರ್ಷ ಆಯಿತು ನಮ್ಮ ಮದುವೆ ಆಗಿ. ಆರು ವರ್ಷದಿಂದ ನನಗೆ ತುಂಬ ಭಯ ಇಕ್ಕಿದ್ರು, ಮಕ್ಕಳನ್ನ ಕಿತ್ಕೊಬಿಡ್ತೀನಿ, ನಿಮ್ಮಮ್ಮ ನಿಮ್ಮ ಅಪ್ಪಗೆ ಹೇಳಿದ್ದೀರಂದರೆ ಮಕ್ಕಳನ್ನ ಕೊಡಲ್ಲ, ನೀನು ಹೋದರೆ ಹೋಗು ಅಂತ ಹೇಳ್ಬಿಟ್ಟು ಭಯ ಇಕ್ಕಿಸಿದ್ರು. ಮೊನ್ನೆ ರಾತ್ರಿ ಭಯ ತುಂಬ ಹೊಡೆದ್ಬಿಟ್ಟು ಭಯ ಇಕ್ಬಿಟ್ಟು ನೀನು ಹೊರ್ಟೋಗು ಫಸ್ಟು ಅಂತ ಹೇಳಿದ್ರು. ಬ ಚೆನ್ನಾಗಿ ಹೊಡೆದಿದ್ದಕ್ಕೆ ಭಯ ಆಗಿ ಅಪ್ಪ ಅಮ್ಮಗೆ ಫೋನ್ ಮಾಡಿದ್ದಕ್ಕೆ ಅವ್ರನ್ನೇ ಬಂದು ಹಿಡ್ಕೊಂಡು ಹೊಡೆದ್ಬಿಟ್ಟು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇವಾಗ ಅವರೇ ನಮ್ಮ ಅಣ್ಣವ್ರನ್ನೆಲ್ಲ ಚೆನ್ನಾಗಿ ಹೊಡೆದ್ಬಿಟ್ಟು ಇವಾಗ ನಮ್ಮ ಅಣ್ಣ ಅವ್ರ ಮೇಲೆ ಸುಮ್ಮನೆ ಸುಮ್ಮನೆ ಇದು ಮಾಡ್ತವ್ರೆ. ಕಂಪ್ಲೇಂಟ್ ಕೊಟ್ಟರು ಅವರೇನು ಯೂಸ್ ಇದು ಮಾಡಿಲ್ಲ, ಅದಕ್ಕೆ ಹೊಡಿತಾರೆ. ಮಾತಕ್ಕೆ ಮುಂಚೆ ಇನ್ನೊಂದು ಮದುವೆ ಮಾಡ್ತೀನಿ, ನನ್ನ ಗಂಡು ಮಗು ಇಲ್ಲ, ವಂಶ ಇಲ್ಲ, ನೀನು ಯಾಕೆ ಆಪ್ರೇಷನ್ ಮಾಡಿಕೊಂಡೆ, ನಿಮ್ಮಿಂದನೇ ತಾನೇ ನನ್ನ ಗಂಡು ಮಗು ಇಲ್ಲ, ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ ಅಂತಾರೆ.
ಭಯ ಇಕ್ಸ್ತಾರೆ. ಇನ್ನೊಂದು ಮದುವೆ ಮಾಡಿಕೊಂಡು ನೀನು ಓಡಿಸ್ಬಿಡ್ತೀನಿ, ನಿನ್ಗೆ ಮಕ್ಳು ಕೊಡಲ್ಲ ಅಂತೇಳ್ಬಿಟ್ಟು ತುಂಬ ಭಯ ಇಕ್ಸ್ಬಿಟ್ಟು ಇಷ್ಟು ದಿವಸ ನನ್ನ ಹೊಡೆದು ಹೊಡೆದು ಮನೇಲಿ ಹಾಕ್ಕೊಂಡಿದ್ರು. ಆರು ವರ್ಷದಿಂದ ಇದೇ ಕಾಟ, ಹೊಡೆಯೋದು ಬೈಯೋದು, ನನಗೆ ತುಂಬ ಟಾರ್ಚರ್ ಕೊಟ್ಟದ್ಮೇಲಕ್ಕೆ ನಾನು ನೈಟ್ ಫೋನ್ ಮಾಡಿಬಿಟ್ಟು ನಮ್ಮ ಅಮ್ಮವ್ರಿಗೆ ಕಾಲ್ ಮಾಡಿ ಹೇಳಿದ್ದು. ಇಲ್ಲಾಂದರೆ ಹೇಳ್ತಾ ಇಲ್ಲ, ಸಾಯಿಸ್ಬಿಡ್ತಾರೆ ಹಿಂಗೆ ಇದ್ದರೆ, ನನ್ನ ಮಕ್ಳ ಹತ್ರ ನಾನು ನಿಲ್ಲಿಸಲ್ಲ ಅಂತ ಹೇಳ್ಬಿಟ್ಟು ನನ್ನ ಅಮ್ಮ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದು. ಏನಾದ್ರು ಏನು ಕೊಟ್ಟವ್ರೆ ಏನು ಕೊಟ್ಟವ್ರೆ ನಿಮ್ಮ ಅಮ್ಮ ಅವ್ರು ಅಂತ ಹೇಳ್ಬಿಟ್ಟು ತುಂಬ ಟಾರ್ಚರ್ ಕೊಡ್ತಾರೆ. ಮಕ್ಕಳಾಗಿರೋದಕ್ಕೂ ಹೆಣ್ಮಕ್ಳಾಗಿರೋದಕ್ಕೂ ತುಂಬ ಟಾರ್ಚರ್ ಕೊಡ್ತವ್ರೆ. ನನಗೆ ಕೆಲಸ ಏನು ಬರಲ್ಲ ಅಂದ್ರೂ ಬೈದು ಬೈದು ಕಳಿಸ್ತಾರೆ. ಹೋಗು ಫಸ್ಟು, ನನ್ನ ನಿಮ್ಮ ಮನೆಗೆ ಇಕ್ಕೊಂಡು ನಾನು ಸಾಕಕ್ಕೆ ನಮ್ಗೆ ಆಚಾರ ಇಲ್ಲ, ನಿಮ್ಮ ಕಡೆಯಿಂದ ಏನು ಎತ್ಕೊಬಂದಿಲ್ಲ ನೀವು, ಹೋಗಿ ಕೆಲಸ ಮಾಡೋಗಿ ಅಂತೇಳ್ಬಿಟ್ಟು ಕೆಟ್ಟ ಕೆಟ್ಟದಾಗೆಲ್ಲ ನಮ್ಮ ಮಾವ ನಮ್ಮ ಅತ್ತೆ ಬೈತಾರೆ. ಅವ್ರ ಮಾತು ಕೇಳ್ಕೊಂಡು ನನ್ನ ಗಂಡನು ಹೋಗು ಏನು ಮನೇಲಿ ಇರೋದು ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾರೆ, ಅವ್ರ ಮಾ ಕಡೆನೇ ಮಾತಾಡ್ತವ್ರೆ. ನಂಗೆ ನ್ಯಾಯ ಕೊಡಿಸ್ಬೇಕು ಸರ್. ನನ್ನ ಮಕ್ಳಿಗೂ ನಾನು ನಾನು ಮೂವರು ಮಕ್ಕಳು ನನಗೆ, ಮೂವರಿಗೂ ಅವರಮ್ಮ ಮಾತು ಕೇಳ್ಕೊಂಡು ಇರ್ತಾರೆ. ನನ್ನ ಗಂಡನಿಗೆ ಅವರಮ್ಮ ಮಾತು ಕೇಳ್ಕೊಂಡಿರ ನನಗೆ ನ್ಯಾಯ ಕೊಡಿಸ್ಬೇಕು ಸರ್ ನೀವೇ. ನನ್ನ ಕಡೆನೂ ನೋಡ್ಕೋಬೇಕು, ಅವರಮ್ಮ ಕಡೆ ನೋಡ್ಕೊಂಡು ಆಸಿದ್ರೆ ಅವರಮ್ಮ ಕಡೆ ನನ್ನ ಮುಕ್ ಮೂವರು ಮಕ್ಕಳನ್ನ ಎತ್ಕೊಂಡು ಎಲ್ಲೂ ಹೋಗೋಕ್ಕಾಗಲ್ಲ. ನನ್ನ ಇದ್ದಿದ್ದು ಚೆನ್ನಾಗಿದ್ದವಳನ್ನೆಲ್ಲ ಕೂಡಿಸ್ಬಿಟ್ಟವ್ರೆ. ಇವಾಗ ನಾನು ಏನು ಕೆಲಸ ಮಾಡೋಕ್ಕೂ ನಂಗೆ ಶಕ್ತಿ ಇಲ್ಲ. ಅವರೇ ಬಂದು ನಾನು ಚೆನ್ನಾಗಿ ನೋಡ್ಕೋಬೇಕು. ಏನಾದರೂ ಹೆಚ್ಚು ಕ ನೋಡ್ಕೊಂಡ್ಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ನನ್ನ ಗಂಡನೇ ಇದು. ನನಗೆ ಊಟ ನೀರು ಏನು ಕೊಡ್ದಿರ ತುಂಬ ಮನೆಯಲ್ಲಿ ಕೂಡ ಹಾಕಿದ್ರು ಮೂರು ದಿವಸ. ನಾನು ಹೋಗ್ತೀನಿ ಅಂದರೆ ಹೋಗ್ದಿರ ಮನೆಯಲ್ಲಿ ಕೂಡ ಹಾಕಿದ್ರು. ಊಟ ನೀರು ಕಿಚನ್ಗೆ ಹೋದರೆ ನಮ್ಮ ಅತ್ತೆ ಹೋಗಬೇಡ ನೀನು ಯಾವಳೆ ಹೋಗೋಕೆ ಅಂತೇಳ್ಬಿಟ್ಟು ನಮ್ಮ ಅತ್ತೆ ನಮ್ಮ ಯಜಮಾನ್ರು ನಮ್ಮ ಮಾವ ಊಟ ಕೊಡ್ದಿರ ಎಲ್ಲಿ ಟಾರ್ಚರ್ ಕೊಟ್ಬಿಟ್ಟು ಕೂಡ ಹಾಕಿದ್ರು ನನ್ನ ಮನೆಯಲ್ಲಿ. ಗಂಡ ಹೇಳಿದ್ರೆ ಅವ್ರು ಮ ಹೇಳಿದ ಮಾತು ಕೇಳ್ಕೊಂಡು ಬಿದ್ದಿರು, ನೀನೇನು ಮಾತಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ನಮ್ಮ ತಂಗಿ ಹೆಸರು ಮಾಧವಿ ಅಂತ. ಅವರು ಮ್ಯಾರೇಜ್ ಆಗಿ ಒಂದು ಸುಮಾರು ಒಂದು ಏಳು ವರ್ಷ ಆಗಿದೆ. ಏಳು ವರ್ಷ ಆಗಿದೆ ಅಂದರೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ದರು. ಅಂದರೆ ನಾವು ಹೋಗ್ತಾಯಿದ್ರಿ, ಅವರು ಬರ್ತಾಯಿದ್ರು, ಸಂಬಂಧ ಎಲ್ಲ ಚೆನ್ನಾಗಿತ್ತು. ಮತ್ತು ಮದುವೆ ಆಗಿ ಒಂದು ವರ್ಷ ಒಂದು ಎರಡು ವರ್ಷ ಎಲ್ಲ ಚೆನ್ನಾಗಿದ್ದರು. ಮತ್ತು ಏನಾಯ್ತು ಅಂದರೆ ಈ ಕಿರುಕುಳ ಕೊಡೋದು ಜಾಸ್ತಿ ಆಯಿತು. ಅಮ್ಮ ತಂದೆ ತಂದೆ ಮಾತು ಅವರು ತಾಯಿಯ ಮಾತು ಎಲ್ಲ ಕೇಳಿಕೊಂಡು ಇವ್ರಿಗೆ ಊಟ ಹಾಕ್ದಿರ ಮತ್ತು ರೂಮಲ್ಲಿ ಕೂಡಾಕೋದು, ಹೊಡಿಯೋದು. ಫಸ್ಟ್ ಒಂದು ಸರ್ತಿ ನಮ್ಮ ತಂಗಿ ಹೇಳಿದ್ರು, ನಾವು ಹೋಗಿ ಮಾತಾಡ್ಬಿಟ್ಟು ಬಂದರೆ, ಯಾಕಪ್ಪ ಈ ಥರ ಮಾಡ್ತೀರಾ, ಏನು ಯಾಕೆ ಗಲಾಟೆ ಮಾಡ್ಕೊತೀರಾ, ಸುಮ್ಮನೆ ನಮಗೆಲ್ಲ ಬೇಡ, ಹೆಣ್ಮಕ್ಳಿದ್ದಾರೆ ಮಕ್ಕಳಿದ್ದಾರೆ, ಸುಮ್ಮನೆ ನಿಮ್ಮ ಜೀವನ ನಡೆಸ್ಕೊಳ್ರಿ ಅಂತೇಳ್ಬಿಟ್ಟು ನಾವು ಹೇಳಿದ್ವಿ. ಸುಮಾರು ಒಂದು ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಮತ್ತೆ ಗಲಾಟೆ ಆಯಿತು. ಗಲಾಟೆ ಆದಮೇಲೆ ಅವಾಗೂ ಮತ್ತೆ ಹೋಗ್ಬಿಟ್ಟು ಕರ್ಕೊಬಂದು ಮಾತಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಬಂದಿದ್ವಿ. ನೆಕ್ಸ್ಟ್ ಏನಾಯ್ತು ಅಂದರೆ ಇವರಿಗೆ ಫುಲ್ ಟಾರ್ಚರು, ಹೆವಿ ಟಾರ್ಚರು ಅತ್ತೆ ಮಾವನ ಕಡೆಯಿಂದ. ನಮ್ಗೆ ಹೇಳೋದು, ನಾವು ಹೋಗಿ ಮಾತಾಡೋದು ಬಂದರೆ ಒಂದು ಅಷ್ಟು ಸುಮ್ಮನೆ ಇರೋರು ಅಷ್ಟು ಗಂಟ. ಆಮೇಲೆ ಮತ್ತೆ ಅದೇ ಟಾರ್ಚರು, ಅದೇ ಇದು.
ಮದುವೆ ಮಾಡಿಕೊಟ್ಟು ಸುಮಾರು ಒಂದು ಆರು ವರ್ಷ ಏಳು ವರ್ಷ ಆದಮೇಲೆ ಈ ಹುಡುಗಿಗೆ ಫುಲ್ಲು ಮನೆಗೆ ಒಳಗಡೆ ಕೂಡಾಕ್ಬಿಟ್ಟು ಊಟ ನೀರು ಏನೂ ಕೊಡ್ದಿರ ಇದು ಮಾಡೋದು, ವರದಕ್ಷಿಣೆ ತಗೊಬ ಅನ್ನೋದು, ಮತ್ತು ನಮ್ಗೆ ಅದು ಕೊಡಿ ಇದು ಕೊಡಿ ಅಂತೇಳೋದು. ನಾವು ಸಾಕಷ್ಟು ಬೇಜಾನಾಗಿ ಒಡವೆ ಕೊಟ್ಟು ವೈಭವ ಚೆನ್ನಾಗಿ ಒಳ್ಳೆ ಮದುವೆ ಮಾಡಿ ಕಳಿಸಿದ್ರಿ. ಒಂದು ಬ್ರಾಸ್ಲೆಟ್ ಕೊಟ್ಟಿದ್ರಿ, ಚೈನ್ ಕೊಟ್ಟಿದ್ರಿ, ಹುಡುಗಿಗೆ ಲಾಂಗ್ ಚೈನ್ ಕೊಟ್ಟಿದ್ರಿ, ಮತ್ತು ವಾಲೆ ಕೊಟ್ಟಿದ್ರಿ, ಬೇಕಾದಷ್ಟು ವರದಕ್ಷಿಣೆ, ಒಂದು ಟೂ ವೀಲರ್ ಕೊಟ್ರಿ. ಮತ್ತು ಒಂದು ಹೀಗೆ ಸೆಂಟ್ರಲ್ಲಿ ಕಷ್ಟ ಅಂದಿದ್ದಕ್ಕೆ ಒಂದು ನಾನು ಕೆಲಸಕ್ಕೆ ಹೋಗಲ್ಲ ಆಗಲ್ಲ ನಮ್ಮಿಂದ ಅಂದಿದ್ದಕ್ಕೆ ಒಂದು ಟ್ಯಾಕ್ಟ್ರರು ಬೋರ್ವೆಲ್ ಎತ್ತೋದು ಒಂದು ಟ್ಯಾಕ್ಟ್ರು ರೆಡಿ ಮಾಡಿಸಿ ಟ್ರಾಲಿ ಹಿಂದ್ಗಡೆದು ಸುಮಾರು ಒಂದು ಒಂದು ಲಕ್ಷ ಎಂಬತ್ತೈದು ಸಾವಿರ ಏನೋ ನಾವೇ ಕೊಟ್ಟಿದ್ದೀರಿ ಅಮೌಂಟ್ ಅದಕ್ಕೆ. ಅದೆಲ್ಲ ರೆಡಿ ಮಾಡಿಸಿ ಏನೋ ಬದುಕಲಿ ಚೆನ್ನಾಗಿರಲಿ, ನಮ್ಮ ಹೆಣ್ಣುಮಗು ಕೊಟ್ಟಿದ್ದೀರಿ, ಸುಮ್ಮನೆ ಬೀದಿಗೆ ಬರೋದು ಬೇಡ ಯಾಕೆ ನಮಗೆ ಅಂತ ಹೇಳ್ಬಿಟ್ಟು ನಮಗೂ ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಒಳಗಡೆನೇ ಹಾಕ್ಕೊಂಡು ಕಂಪ್ಲೇಂಟು ಕೇಸು ಯಾವುದೂ ಬೇಡ ಅಂದ್ಬಿಟ್ಟು ನ್ಯಾಯ ಪಂಚಾಯತಿ ಏನು ಬೇಡ ಅಂದ್ಬಿಟ್ಟು ಎಲ್ಲ ಒಳಗೊಳಗಡೆ ಮಾತಾಡ್ಕೊಂಡು ಸುಮ್ಮನೆ ಆಗಿದ್ರು. ಮತ್ತು ಸು ಮೊನ್ನೆ ಒಂದು ಎರಡು ದಿವಸ ಮುಂಚೆನೇ ಫೋನ್ ಮಾಡಿದ್ರು, ಈ ಥರ ಆಗಾಗ್ಬಿಟ್ಟಿದೆ. ನನ್ನ ತಮ್ಮನಿಗೆ ಫೋನ್ ಮಾಡಿ, ಅಣ್ಣ ಈ ಥರ ಆಗಿದೆ, ನನ್ನ ಹೊಡೆದ್ಬಿಟ್ಟು ಈ ಥರ ರೂಮಲ್ಲಿ ಕೂಡ ಹಾಕಿದ್ದಾರೆ, ಊಟ ಕೊಡ್ತಾಯಿಲ್ಲ, ನೀರು ಕೊಡ್ತಾಯಿಲ್ಲ, ನಾನು ಸತ್ತೋಗ್ತೀನಿ ಅಂತೇಳ್ಬಿಟ್ಟು ಇನ್ಫಾರ್ಮೇಷನ್ ಕೊಟ್ಟರು. ಸರಿ ಅಂದ್ಬಿಟ್ಟು ಅವಾಗೂ ನಾನು ಫೋನ್ ಮಾಡಿ ಮಾತಾಡಿದೆ, ಇಲ್ಲಪ್ಪ ಏನೂ ಆಗಿಲ್ಲ, ಚೆನ್ನಾಗಿದ್ದೀರಿ ನಾವು ಅಂತೇಳ್ಬಿಟ್ಟು ಹಂಗೆ ಹಂಗೆ ಅವರೇ ಹೇಳ್ಕೊಂಡು ಸುಮ್ಮನೆ ಆಗ್ಬಿಟ್ರು. ಸರಿ ಅಂತ ಹೇಳ್ಬಿಟ್ಟು ಬೇರೆಯವ್ರು ಇನ್ಫಾರ್ಮೇಷನ್ ಕೊಟ್ಟರು ನಮ್ಗೆ ಅಲ್ಲಿ ಪಕ್ಕದಲ್ಲಿರೋರು, ಈ ಥರ ಮಗುನ ಕೂಡ ಹಾಕಿದ್ದಾರೆ, ಮೂರು ದಿವಸದಿಂದ ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ಲ, ಏನು ಮಾಡ್ತಾರೆ ಅಂತ. ಆಗ ನಮ್ಮ ತಮ್ಮವರೆಲ್ಲ ಏನು ಮಾಡಿದ್ದಾರೆ, ಮಾರ್ನಿಂಗು ಅವನ್ನ ಸರಿ ಆಯಿತು ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬಿಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿದ್ದಾರೆ. ಹೋಗಿದ್ದಾಗ ಇವರು ಒಳ್ಳೆ ಲಾಂಗು ಅವು ಇವು ದೊಣ್ಣೆ ಅದು ಇದೆಲ್ಲ ರೆಡಿ ಮಾಡಿ ಮಡ್ಕೊಂಡಿದ್ದು. ಹೋಗಿದ ತಕ್ಷಣವೇ ಕರೆದು ಏನಪ್ಪ ಯಾವ ಥರ ಏನು ಅನ್ನೋದು ಮಾತಾಡೋದಿಲ್ಲಂತೆ. ಹೋಗಿ ಬಂದಿದ್ದ ತಕ್ಷಣ ಇವ್ರನ್ನೆಲ್ಲ ಹೊಡೆದ್ಬಿಟ್ಟು ಇದು ಮಾಡಿ ಆ ಮಗು ನೋಡೋಷ್ಟೊತ್ತಿಗೆ ದೊಬ್ಬಿ ಇದು ಮಾಡಿ ಈ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ನಮ್ಮ ಚಿಕ್ಕಮ್ಮ ಅವರು ಅಲ್ಲಿಂದ ಬಂದ್ಬಿಟ್ಟಿದ್ರು. ಅಲ್ಲಿಂದ ಬಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು, ಇವ್ರು ಅಲ್ಲೇ ಇದ್ದರು. ಅಲ್ಲಿಂದ ಬಂದು ಕಂಪ್ಲೇಂಟ್ ಕೊಡೋಕೆ ಬಂದಾಗ ಪೊಲೀಸರು ಹೋಗಿ ಇವ್ರು ಬಿಡಿಸಿ ಮತ್ತೆ ಕಳಿಸಿದ್ದಾರೆ. ಕಳಿಸಿದಾಗ ಮತ್ತೆ ಎಲ್ಲ ಸ್ಟೇಷನ್ ಹತ್ರ ಹೋಗಿ ಕುತ್ಕೊಂಡಿದ್ದಾಗ ಅವರು ಇನ್ನೊಬ್ಬರು ಮುನ್ಸ್ವಾಮಿ ಅಂತ ಹೇಳ್ಬಿಟ್ಟು ಅವರು ಭಾವ, ಅವರು ಹುಡುಗ ಅವರು ಇದ್ದಾರಲ್ಲ ನಾಗೇಶ್ ಅವರು ತಾಯಿಯವರ ತಮ್ಮ, ಅವ್ರೇನು ಮಾಡಿದ್ರು ಸ್ಟೇಷನಲ್ಲೇ ಹೋಗಿ ಹೊಡೆದ್ಬಿಟ್ಟಿದ್ದಾರೆ ನಮ್ಮ ತಮ್ಮನಿಗೆ. ಅವ್ರು ಹೊಡೆದಿದ್ರು ಮತ್ತು ಪೊಲೀಸರು ಅವರು ಆಕ್ಷನ್ ತಗೊಂಡು ಒಳಗಡೆ ಹಾಕಿದರು. ಆಮೇಲೆ ಮತ್ತೆ ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀರಿ, ಆಕ್ಷನ್ ತಗೊಂಡಿಲ್ಲ, ಏನೂ ಇಲ್ಲ. ಸರಿ ಅಮ್ಮ ಈ ಮಗುಗೆ ಸುಸ್ತಾಗಿ ಬಿದ್ದೋದ್ರು, ಹಾರ್ಟ್ ಬೀಟ್ ಸ್ವಲ್ಪ ಜಾಸ್ತಿ ಸೀರಿಯಸ್ ಆಗಿದ್ದರು, ನೀವು ಹಾಕ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕ್ಕೊಂಡೋಗಿ ನಾವು ಬಂದು ಆಮೇಲೆ ಮಾತಾಡ್ತೀರಿ ಅಂತ ಹೇಳಿದ್ರು. ಪೊಲೀಸರು ರೆಸ್ಪಾನ್ಸ್ ಮಾಡಿಲ್ಲ, ಏನೂ ಇಲ್ಲ ಇದುವರೆಗೂ. ಶ್ರೀನಿವಾಸ್ಪುರ್ಗೆ ಹಾಕೊ ಬಂದರೆ ಅಲ್ಲಿಂದ ಅವ್ರು ಆಗಲ್ಲ ಅಂದ್ಬಿಟ್ಟು ಆಂಬುಲೆನ್ಸ್ ಮಾಡಿ ಕೋಲಾರ್ಗೆ ಬರ್ಕೊಟ್ರು. ಕೋಲಾರಿಂದ ಬಂದು ಇವಾಗ ಸುಮಾರು ನೈಟು ಒಂದು ಎಂಟು ಗಂಟೆಗೆ ಇಲ್ಲಿ ಬಂದರು. ಎಂಟು ಒಂಬತ್ತು ಗಂಟೆ ಆಗಿತ್ತು ಸಮಯ, ಒಂದು ಎಂಟು ಒಂಬತ್ತು ಗಂಟೆ ಸಮಯ ಆಗಿತ್ತು. ಅದು ಒಂದು ಬಂದು ಅಡ್ಮಿಟ್ ಮಾಡಿದ್ರು. ಇದುವರೆಗೂ ಬಂದು ಯಾರೇ ಆಗಲಿ ಪೊಲೀಸರು ಬಂದು ಕಂಪ್ಲೇಂಟ್ ತಗೊಂಡಿಲ್ಲ, ಒಂದು ಆಕ್ಷನ್ ತಗೊಂಡಿಲ್ಲ, ಏನೂ ಇಲ್ಲ. ಮತ್ತು ಅವ್ರನ್ನ ಯಾರನ್ನೋ ಪಿ ಸಿ ಕಳಿಸಿದ್ರಂತೆ, ಅವ್ರು ಕಾಲ್ ಮಾಡಿದ್ರು. ಈಗ ಪಿ ಸಿ ಕಳಿಸಿದಾಗ ಫೋನ್ ಬಂದಿದ್ದೆ, ಏನಮ್ಮ ಏನಾಯಿತು ಏನು ಯಾವ ಥರ ಅಂತ ಹೇಳ್ಬಿಟ್ಟಿದ್ದೆ. ಅವರು ಏನು ಮಾತಾಡ್ದಿರ ಹಂಗೆ ಹೊರಟೋಗ್ಬಿಟ್ಟಿದ್ದಾರೆ. ಮತ್ತು ಅವ್ರ ನಂಬರ್ ಕೊಟ್ಬಿಟ್ಟು ಹೋಗಿದ್ದರು. ನಂಬರ್ ಕಾಲ್ ಮಾಡಿದೆ ನಾನು, ಸರ್ ಯಾಕೆ ಸರ್ ಈ ಥರ ನಾವು ಮುನೇಂದ್ರ ಅವ್ರ ಅಣ್ಣ, ಏನಾಯಿತು ಯಾಕೆ ಸರ್ ಈ ಥರ ಏನು ಕಂಪ್ಲೇಂಟ್ ತಗೊಂಡಿದ್ದೀರಾ, ಬರೆದಿದ್ದೀರಾ, ಹೊರಟೋಗಿದ್ದೀರಾ, ಏನಾಯ್ತು ಸರ್ ವಿಷಯ ಅಂತ ಹೇಳಿದಾಗ, ಇಲ್ಲ ಸರ್ ನಾನು ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೀನಿ ಸರ್ ಹತ್ರ, ಸರ್ ನೀವು ಅವ್ರನ್ನ ಬರೋಕ್ಕೆ ಹೇಳಿ, ಅವರ ತಮ್ಮ ಮತ್ತು ಅವ್ರ ಅಣ್ಣನನ್ನು ತಾಯಿನ ಬರೋಕ್ಕೆ ಹೇಳಿ, ಅಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ಹೇಳಿ, ಅವ್ನು ಮಾತಾಡ್ತೀರಿ, ಅದುವರೆಗೂ ಯಾವುದೂ ಮಾತಾಡಲ್ಲ ಅಂತ ಹೇಳ್ಬಿಟ್ಟು. ನಮಗೆ ಹೋಗೋಕ್ಕೆ ಅಲ್ಲಿಗೆ ಪ್ರಾಣಕ್ಕೆ ಭಯ, ಏನು ಮಾಡ್ತಾರೆ ಯಾಕಾಗುತ್ತೆ ಸುಮ್ಮನೆ, ಅದರಿಂದ ಇಲ್ಲೇ ಬಂದು ಎಫ್ ಐ ಆರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನ್ಯಾಯ ಕೊಡಿಸ್ಬೇಕಂದ್ಬಿಟ್ಟು ನಾವು ಕೊಡ್ಕೊತಾ ಇದ್ದೀವಿ.